Shivamoggaದಲ್ಲಿ ಮೂರು ದಿನಗಳ ಕಾಲ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು Association of Civil Engineers and Architects ತಿಳಿಸಿದೆ. ಈ ಕಾರ್ಯಕ್ರಮ ಸೆಪ್ಟೆಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ನಡೆಯಲಿದ್ದು, ನಗರದ ಶುಭಮಂಗಳ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಲಿದೆ ಎಂದು ಇಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ Association of Civil Engineers and ಆರ್ಕಿಟೆಕ್ಟ್ಸ್ನ ಪ್ರಮುಖರಾ ಪ್ರಮುಖರಾದ ರುದ್ರೇಶಪ್ಪ ಮಾಹಿತಿ ನೀಡಿದರು. ಮುಗಿತಾ?
ಸಾಮಗ್ರಿಗಳ ಒಳ ಹೊರ ವಿನ್ಯಾಸ ಮತ್ತು ಪೀಠೋಪಕರಣಗಳ ಗೃಹ ಸಾಲ ಅತಿ ದೊಡ್ಡ ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ತೈದನ್ನು ಈ ವರ್ಷ ಪ್ರಾರಂಭಿಸಿದ್ದೇವೆ. ನಮ್ಮ Association of Civil Engineers and Architects Shivamogga ಮತ್ತು ಯು ಎಸ್ ಕಮ್ಯುನಿಕೇಷನ್ ಸಹಯೋಗದೊಂದಿಗೆ ಶಿವಮೊಗ್ಗ ನಗರದ ಶುಭಮಂಗಳ ಸಭಾಂಗಣದಲ್ಲಿ ಇದೇ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿನ ಮೂರು ದಿನಗಳ ಕಾಲ ವಸ್ತು ಪ್ರದರ್ಶನವಿರುತ್ತದೆ. ವಸ್ತು ಪ್ರದರ್ಶನವು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭವಾಗಿ ಸಾಯಂಕಾಲ ಎಂಟು ಮೂವತ್ತರವರೆಗೆ ಇರುತ್ತದೆ, ನಿರಂತರವಾಗಿರುತ್ತದೆ. ಅಸೋಸಿಯೇಷನ್ ಆಫ್ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಶಿವಮೊಗ್ಗ ಇದು ನಮ್ಮ ಸಂಘವು ಎರಡು ಸಾವಿರದ ಎರಡರಲ್ಲಿ ಪ್ರಾರಂಭವಾಗಿದೆ. ಸರಿಸುಮಾರು ನೂರಿಪ್ಪತ್ತು ಜನ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಒಳಗೊಂಡಿದೆ ನಮ್ಮ ಸಂಘವು. ಕಟ್ಟಡ ನಿರ್ಮಾಣ ಕ್ಷೇತ್ರ ಬದಲಾಗುತ್ತಿರುವ ಈ ದಿನಗಳಲ್ಲಿ ಆಧುನಿಕ ನಿರ್ಮಾಣಗಳ ಭರಾಟೆಯಲ್ಲಿ ನೂತನ ಸಾಮಗ್ರಿಗಳು ಮತ್ತು ತಾಂತ್ರಿಕ ಕೌಶಲ್ಯಗಳಿಂದ ಕೂಡಿದ ಹಲವು ಬಹುಪಯೋಗಿ ನಿರ್ಮಾಣ ಸಾಮಗ್ರಿಗಳ ಅರಿವನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ A C E A A C A ಕಾನ್ ಅಂತ ಎರಡು ಸಾವಿರದ ಇಪ್ಪತ್ತೈದು ಸಹಾಯವಾಗುತ್ತದೆ. ಉದ್ದೇಶ ಕಟ್ಟಡಗಳ ಗುಣಮಟ್ಟ ಶ್ರೇಷ್ಠ ಶ್ರೇಷ್ಠವಾಗಿರಬೇಕು ಮತ್ತು ನಗರದ ಅಂದ ಅನುಗುಣತ ಅನುಗುಣವಾಗಿ ಚೆನ್ನಾಗಿರಬೇಕು ಮತ್ತು ಭದ್ರತೆಯಿಂದ ಕೂಡಿರಬೇಕು ಎಂಬುದಾಗಿದೆ. ಕಟ್ಟಡ ಕಟ್ಟುವ ಉದ್ದೇಶ ಹೊಂದಿರುವ ಸಾರ್ವಜನಿಕರಿಗೆ ಮತ್ತು ಈಗಾಗಲೇ ಮನೆ ಕಟ್ಟುತ್ತಿರುವವರಿಗೆ ಕಟ್ಟಡ ಸಾಮಗ್ರಿಗಳ ಬಗ್ಗೆ ಮಾಹಿತಿ ಒದಗಿಸುವ ಉದ್ದೇಶದಿಂದ ಒಂದೇ ಸೂರಿನಡಿ, ಅಂದರೆ ಎಲ್ಲ ಉತ್ಪಾದನೆಗಳು ಒಂದೇ ಸೂರಿನಡಿ ಸಮಗ್ರ ಕಟ್ಟಡ ಕಟ್ಟುವ ಸಾಮಗ್ರಿಗಳ ಪ್ರದರ್ಶನ ಮಾಹಿತಿಯನ್ನು ಒದಗಿಸಿ ಒದಗಿಸುತ್ತೇವೆ. ಹತ್ತು ಹಲವಾರು ಉತ್ಪನ್ನಗಳು, ಯಾಕೆ ನಮ್ಮ ಬಿಲ್ಡಿಂಗ್ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಸಾಮಗ್ರಿಗಳು, ಉತ್ಪನ್ನಗಳು ಇರ್ತಕ್ಕಂಥ ಮಾರ್ಕೆಟ್ ಇರ್ತಕ್ಕಂಥ ನವ ನವೀನ ವಿನ್ಯಾಸಗಳಿಂದ ಕೂಡಿರ್ತಕ್ಕಂಥ ಸಾಮಗ್ರಿ ವಸ್ತುಗಳನ್ನು ನಾವು ಕಲಾ ವಿನ್ಯಾಸ ನೋಡಲಿಕ್ಕೆ, ಪರಿಚಯಿಸಲಿಕ್ಕೆ ಈ ಒಂದು ಎಕ್ಸಿಬಿಷನನ್ನು ನಾವು shivamoggaದಲ್ಲಿ ಇಟ್ಟಿರ್ತೇವೆ. ಸಾರ್ವಜನಿಕರು ಮುಕ್ತವಾಗಿ ಬಂದು ಕಟ್ಟಡ ಸಾಮಗ್ರಿಗಳನ್ನು ವೀಕ್ಷಿಸಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಕಂಪನಿ ಪದಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಡೀಲರ್ಸ್ಗಳ ಜೊತೆ ಮುಕ್ತ ಸಮಾಲೋಚಿಸಬಹುದು.
ಯಾಕೆ ಮನೆ ಕಟ್ಟುವಾಗ ಭಾಳಷ್ಟು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಉತ್ಪನ್ನ ಮಾಡಿ ಮಾ ಪ್ರಾ- ಯಾರು ಉತ್ಪಾದನೆ ಮಾಡ್ತಾರೆ ಅವರ ಮೂಲಕ ಆಗಲಿ, ಡೀಲರ್ಸ್ ಮೂಲಕ ಆಗಲಿ, ಅದನ್ನು ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ, ಒಂದು ಪ್ಲಾಟ್ಫಾರ್ಮ್ ಇದೆ. ಇ ಯು ಎಸ್ ಕಮ್ಯುನಿಕೇಷನ್ ಸಂಸ್ಥೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕರ್ನಾಟಕದಾದ್ಯಂತ ಕಟ್ಟಡ ಕಟ್ಟುವ ಉತ್ಪನ್ನಗಳು.